kgf ಅನ್ನೋ ಹೆಸರಿಗೆ ಇಡೀ ವಿಶ್ವದೆಲ್ಲೆಡೆ ಒಂದು ವಿಶೇಷ ಶಕ್ತಿಗಿದೆ. ನೂರಾರು ವರ್ಷಗಳ ಕಾಲ ಚಿನ್ನ ಕೊಟ್ಟ ಈ ನೆಲ ವಿಶ್ವ ಭೂಪಟದಲ್ಲಿ ರಾರಾಜಿಸಿತ್ತು. ಆದರೆ ಅದೇ ಚಿನ್ನದ ಭೂಮಿಗೆ ತುಕ್ಕು ಹಿಡಿದು ಇಂದಿಗೆ ಸರಿಯಾಗಿ ಇಪ್ಪತ್ಮೂರು ವರ್ಷಗಳು ಕಳೆದಿವೆ. ಬರೋಬ್ಬರಿ ಇಪ್ಪತ್ಮೂರು ವರ್ಷಗಳ ನಂತರ ಕೆಜಿಎಫ್ನಲ್ಲಿ ಹೊಸ ಭರವಸೆ ಸಿಕ್ಕಿದ್ದು, ಕೈಗಾರಿಕೆ ಕ್ರಾಂತಿ ಆರಂಭವಾಗುವ ನಿರೀಕ್ಷೆಯಿದೆ. ಹೌದು, ಎರಡ್ ಸಾವಿರದ ಒಂದು ಮಾರ್ಚ್ ಒಂದರಂದು kgf ಚಿನ್ನದ ಗಣಿಗೆ ನಷ್ಟದ ನೆಪವೊಡ್ಡಿ ಕೇಂದ್ರ ಸರ್ಕಾರವು ಅಧಿಕೃತವಾಗಿ ಬೀಗ ಹಾಕಿತ್ತು. ಇದಾದ ನಂತರ kgf ಚಿನ್ನದ ಗಣಿ ಜೀವ ಕಳೆದುಕೊಂಡ ಅಸ್ಥಿ ಪಂಜರದಂತಾಗಿ ಹೋಗಿತ್ತು. ಚಿನ್ನದ ಗಣಿಯನ್ನೇ ನಂಬಿಕೊಂಡಿದ್ದ ಸಾವಿರಾರು ಕಾರ್ಮಿಕರ ಕುಟುಂಬಗಳು ಬೀದಿ ಪಾಲಾದವು. ಆದರೆ ಪರ್ಯಾಯ ಉದ್ಯೋಗವಿಲ್ಲದೆ ಅದೆಷ್ಟೋ ಜೀವಗಳು ಜೀವ ಕಳೆದುಕೊಂಡವು. ಆದರೆ ಸತತ ಹೋರಾಟಗಳ ನಂತರ ಇದೀಗ ಹೊಸ ಭರವಸೆ ಸಿಕ್ಕಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೆಜಿಎಫ್ನಲ್ಲಿ ಹೊಸ ಯೋಜನೆಯನ್ನ ರೂಪಿಸಲು ಮುಂದಾಗಿದ್ದು, ಕೆಐಎಡಿಬಿ ಮೂಲಕ ಕೈಗಾರಿಕಾ ವಲಯ ಸ್ಥಾಪನೆ ಮಾಡುವ ಕುರಿತು ಪ್ರಸ್ತಾಪಿಸಲಾಗಿದೆ. ಈ ಕುರಿತು kolar ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಹೇಳಿದ್ದು ಹೀಗೆ.
ಇಲ್ಲಿ ಒಂದು ಸಾವಿರ ಎಕರೆ
ಎರಡು ಸೇರಿ ನಮ್ಮದು ಸೇರ್ಕೊಳ್ಳಿ ಕಾನ್ಸ್ಟಿಟ್ಯೂನ್ಸಿ ಬಾರ್ಡ್ರು.
ಇದು ಸೇರ್ತದಾ? ಓಕೆ, ನಾರಾಯಣ ಸ್ವಾಮಿಯವ್ರದ್ದು ಸೇರಿ
Hello doctor,
Rupam ಕಾನ್ಸ್ಟಿಟ್ಯೂನ್ಸಿನೂ ಸೇರಿ kgf ಮತ್ತು ಬಂಗಾರಪೇಟೆ ಎರಡರಲ್ಲೂ ಸೇರಿ ಒಂದು ಸಾವಿರ ಎಕರೆಯಲ್ಲಿ ಇಂಟಿಗ್ರೇಟೆಡ್ township ಮಾಡಲಿಕ್ಕೆ ಒಂದು ಪ್ರಪೋಸಲ್ ಕಳಿಸ್ತಾ ಇದ್ದೀವಿ.
ನಮಸ್ಕಾರ, ಚೆನ್ನಾಗಿದ್ದೀರಾ doctor? My son name is Zakwan. He is admitted in I C U.
ಸಾವಿರಾರು ಕೋಟಿ Project. ಈಗ ಯಾವ ಥರ white ಫೀಲ್ಡಲ್ಲಿ ನಮ್ಮ ಸ್ಯಾಟ್ಲೈಟ್ ಟೌನ್ ಇದೆ, ಮತ್ತು H S R ಲೇಔಟಲ್ಲಿದೆ satellite town.
His doctor son, Doctor Karthik, is looking after, I believe. He is just about six years, six years.
ಅದಾದಮೇಲೆ ಬಿಟ್ಟರೆ integrated township ಅಂತ ಆಗ್ತಾ ಇರೋದು ನಮ್ಮ K G ಎಫಲ್ಲಿ, kolar ಜಿಲ್ಲೆಯಲ್ಲಿ.
What has happened is, heartbeat is only thirty percent, I believe. They have to do some uh, nuclear and uh, pump it or something like that.
ಇದು ಭಾಳ ಹೆಮ್ಮೆ ಪಡುವಂಥ ವಿಷಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
They have to insert some.
ಇನ್ನು ರಾಜ್ಯ ಸರ್ಕಾರ ಕೆಜಿಎಫ್ನಲ್ಲಿ ಕೈಗಾರಿಕಾ ವಲಯ ಸ್ಥಾಪನೆಗೆ ಮುಂದಾದ್ರೆ ಕೇಂದ್ರ ಸರ್ಕಾರ ಕೂಡ ಈ ಹೊಸ ಯೋಜನೆಯೊಂದನ್ನ ಪ್ರಸ್ತಾಪಿಸಿದೆ. kgf ಚಿನ್ನದ ಗಣಿಯಲ್ಲಿ ಮತ್ತೆ ಕೆಲಸ ಆರಂಭಿಸುವ ಮೂಲಕ ಹೊಸ ಗಣಿ ಉತ್ಪನ್ನಗಳ ಉತ್ಪಾದನೆಗೆ ಚಿಂತನೆ ನಡೆಸಿದೆ. ಚಿನ್ನದ ಗಣಿ ನಡೆಯುತ್ತಿದ್ದ ಕಾಲದಲ್ಲಿ ಬಳಕೆ ಮಾಡಿರುವ ಮಣ್ಣನ್ನೇ ಮರು ಸಂಸ್ಕರಣೆಗೆ ಮುಂದಾಗಿದೆ. ಮರು ಸಂಸ್ಕರಣೆ ಮೂಲಕ ಪ್ರತಿ ಟನ್ ಮಣ್ಣಿನಲ್ಲಿ ಒಂದು ಗ್ರಾಂನಷ್ಟು ಚಿನ್ನದ ಜೊತೆಗೆ ಟಂಗ್ಸ್ಟನ್ ಹಾಗೂ ಫೆಲಾಡಿಯಂ ಅನ್ನೋ ಖನಿಜವನ್ನ ಶೋಧಿಸಲು ಸಿದ್ಧತೆ ನಡೆಸಲಾಗಿದೆ. ಈ ಕುರಿತು ಕೇಂದ್ರ ಗಣಿ ಸಚಿವರಾದ ಪ್ರಹ್ಲಾದ್ ಜೋಶಿ ಹೇಳಿದ್ದು ಹೀಗೆ.
ಮೊದಲು ಇಲ್ಲಿ ಈಗೇನು ಟೈಲಿಂಗ್ ಡಂಪ್ ಬಿದ್ದಿದೆ, ಆ ಟೈಲಿಂಗ್ ಡಂಪ್ನಲ್ಲಿ ಅವತ್ತಿಗೂ ಇವತ್ತಿಗೂ ಬಂಗಾರ ಇದೆ ಮತ್ತು ಇನ್ನು ಕೆಲವು ಮಿನರಲ್ಸು ಇದೆ ಅನ್ನುವಂಥದ್ದು ಕೌಂಟೋನ ಅವ್ರ ಮಿನರಲ್ಸು ಈಗ ಟಂಗ್ಸ್ಟನ್, ಪಲೇಡಿಯಂ ಇದು ಇದೆ ಅನ್ನುವಂಥದ್ದು ವರದಿ ಬಂದಿದೆ.
ಒಟ್ಟಾರೆ ಚಿನ್ನವನ್ನ ಬೆಳೆಯುವ ಮೂಲಕ ಒಂದು ಕಾಲದಲ್ಲಿ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದ kgf ನಗರಕ್ಕೆ ಈಗ ಮತ್ತೊಮ್ಮೆ ಚಿನ್ನದ ಲೇಪನ ನೀಡುವ ಪ್ರಯತ್ನಗಳು ನಡೀತಾ ಇದೆ. ಚಿನ್ನದ ನಾಡಿನಲ್ಲಿ ಇನ್ಮುಂದೆ ಹೊಸ ಕೈಗಾರಿಕಾ ಕ್ರಾಂತಿ ಆರಂಭವಾಗುವ ದಿನಗಳು ಸನ್ನಿಹಿತವಾಗ್ತಿದ್ದು, ಇತಿಹಾಸ ಮರುಕಳಿಸುವಂತೆ ಮಾಡುವ ಮಹತ್ವದ ಜವಾಬ್ದಾರಿ ಜನಪ್ರತಿನಿಧಿಗಳ ಮೇಲಿದೆ.